ಸಾರ್ವಜನಿಕ ಬೀದಿ ನಲ್ಲಿಗಳ ಕಬ್ಬಿಣದ ಪೈಪುಗಳು ತುಕ್ಕು ಹಿಡಿದಿದ್ದು, ಅದರಲ್ಲಿ ಬರುವಂತಹ ನೀರು ಕಲುಷಿತವಾಗಿ ನೀರನ್ನು ಬಳಸಲು ಯೋಗ್ಯವಿರುವುದಿಲ್ಲ ಹಾಗೂ ಸಾಕಷ್ಟು ಪ್ರಮಾಣದಲ್ಲಿ ನೀರು ವ್ಯರ್ಥವಾಗುತ್ತಿದ್ದು ಚರಂಡಿಯಲ್ಲಿ ಹಾದು ಹೋಗುತ್ತದೆ. ಚರಂಡಿಯನ್ನು ಕಾಲಕಾಲಕ್ಕೆ ಸ್ವಚ್ಛಗೊಳಿಸದೇ ಇರುವುದರಿಂದ ಮಕ್ಕಳಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗಿದ್ದು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಚುನಾಯಿತ ಜನಪ್ರತಿನಿಧಿಗಳು ಇದರ ಬಗ್ಗೆ ಸಾಕಷ್ಟು ಬಾರಿ ದೂರನ್ನು ನೀಡಿದರೂ ಗಮನ ಹರಿಸಿರುವುದಿಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತುರ್ತು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನನ್ನ ಹೆಸರು ಚರಣ್ ಅಂದ್ಬಿಟ್ಟು, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಚೋಳೂರು ಹೋಬ್ಳಿ. ನಮ್ಮದು ಬಂದು 4ನೇ ಬ್ಲಾಕು. ನಾವು 4ನೇ ಬ್ಲಾಕಲ್ಲಿ ವಾಸವಿದ್ದೀವಿ, ನಿವಾಸಿ. ಇಲ್ಲಿ ಏನು ಸಮಸ್ಯೆ ಇದೆ ಅಂದರೆ, ಸತತವಾಗಿ ನಮಗೆ 4 ವರ್ಷದಿಂದನೂ ನಮ್ಗೆ ಯಾವ ವ್ಯವಸ್ಥೆನೂ ಇಲ್ಲ ಸರ್. ಇಲ್ಲಿ ನೋಡಿದ್ರೆ ಇದು ಕರೆಕ್ಟಾಗಿ ನೀರು ಬರಲ್ಲ, ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲಿಗೆ ಇಲ್ಲಿಂದ ಅಂದರೆ ಇಲ್ಲಿ ನಮ್ಮ ಚೋಳರಲ್ಲಿ ಏನೇನು ಇದೆಯೋ ಪ್ರತಿಯೊಂದು ಚರಂಡಿ ನೀರೂ ನಮ್ಮ ಏರಿಯಾ ಮುಖಾಂತರ ನಮ್ಮ ಏರಿಯಾಕ್ಕೆ ಬಂದು ನಿಂತ್ಕೊಳೋದು.
ಯಾರು ಕಿವಿಗೆ ಹಾಕಣಲ್ಲ, ಮೆಂಬರ್ಗಳು ಕಿವಿಗೆ ಹಾಕಣಲ್ಲ. ನಾವು ಅಂದ್ರೆ ಕಡೆಗಾಣಿಸ್ತಾರೆ ಸಹ. ಈ ಊರಾಗ ಮಾತ್ರ ಕರೆಂಟ್ ಕಂಬಕ್ಕೆ ಒಂದು ಕಂಬಕ್ಕೆ 20 ಕಲೆಕ್ಷನ್ ಇದ್ದಾವೆ. ರಾತ್ರಿ ಹೊತ್ತು ಕುಳ್ಳರು ಕುಂಟ್ರು ಓಡಾಡಿದ್ರೆ ಭಾಳ ತೊಂದರೆ ಆಗುತ್ತೆ. ಇಲ್ಲಿ ಕಸ ಕಡ್ಡಿಯಿಂದ ಹುಡುಗರಿಗೆಲ್ಲ ರೋಗ ರುಜಿನಗಳು ಬೇಕಾದಷ್ಟು ಬರ್ತವೆ. 20-30 ಸಾವಿರ ಖರ್ಚಾಗಷ್ಟು ಕಾಯಿಲೆಗಳು ಬಂದಿದ್ದಾವೆ. ನಮ್ಮ ಮನೆಗಿರೋ ಮಕ್ಕಳಿಗೆ ಕಾಯಿಲೆಗಳು ಬರ್ತಾ ಇದ್ದಾವೆ. ಇಲ್ಲಿ ಏನು ವ್ಯವಸ್ಥೆ ಇಲ್ಲ, ಎಲ್ಲ ಅನಾನುಕೂಲನೇ. ಅನುಕೂಲ ಅನ್ನೋದು ಮಂಡಲ್ ಪಂಚಾಯತಿಯಿಂದ ನಮಗೇನು ಮಾಡಿಲ್ಲ ಸರ್. ನೀವು ಈ ಮುಖಾಂತರ ನಮಗೆ ಏನನ್ನ ಅನುಕೂಲ ಮಾಡಿಕೊಡ್ಬೇಕು.
ಹೆಸರು ಚಂದ್ರಶೇಖರ್ ಅಂತೇಳಿ, 4ನೇ ಮೆಂಬರು. ಬ್ಲಾಕ್ ಮೆಂಬರ್ಗೆ ನಮ್ಮ ಮೂವರು ಮೆಂಬರ್ ನಿಂತಿದ್ದಾರೆ, ಗಜ, ಚೇತು, ಕುಮಾರ್ ಅಂತೇಳಿ. ಇಡೀ ಚೋಳೂರಾಗೆ ಎಲ್ಲೆಲ್ಲಿ ಚರಂಡಿ ನೀರಿದೆಯೋ ಅದು ಪೂರ್ತಿ ಡೆಡ್ ಎಂಡ್ ಆಗೋದೇ ನಮ್ಮ ಕಾಲೋನಿಯಲ್ಲಿ. ಮಳೆ ಒಂದು ಸಣ್ಣದಾಗಿ ಹನಿ ಬಂದರೂ ಕೂಡ ಪ್ರತಿಯೊಬ್ಬರ ಮನೆಗೂ ಚರಂಡಿ ನೀರು ಬರ್ತಾ ಇದೆ. ಸಾಲದಕ್ಕೆ ವಾರಕ್ಕೊಂದು ಸತಿ ನೀರು ಬಿಡೋದ್ರಿಂದ 1 ಅವರ್ 2 ಅವರ್ ನೀರು ಬಿಡ್ತಾರೆ. ಅದರಲ್ಲೂ 50 ಸತಿ ಫೋನ್ ಮಾಡಿದಾಗ ಮಾತ್ರ. ಮತ್ತು ಇನ್ನೊಂದೇನು ಸಮಸ್ಯೆ ಅಂದರೆ, ಒಂದು 20-30 ಸತಿ ಅರ್ಜಿಗಳು ಕೊಟ್ಟಿದ್ದೀವಿ ಒಂದು ಲೈಟ್ ಕಂಬಕ್ಕಾಗಿ. ಒಂದು ಲೈಟ್ ಕಂಬವನ್ನು ಕೂಡ ನಮ್ಮ ಏರಿಯಾದಲ್ಲಿ ಸರಿ ಇಲ್ಲ. ಪ್ರತಿಯೊಬ್ಬರು ಕೂಡ ಹೋಗಿ ಹೇಳಿದ್ರು ಕೂಡ ಬಿಲ್ಲಾಗಿಲ್ಲ, ಅದಾಗಿಲ್ಲ, ನಮಗೆ ಸ್ಯಾಂಕ್ಷನ್ ಆಗಿಲ್ಲ ಅಂತ ಈ ಥರ ಹೇಳ್ಕೊಂಡು ಮುಂದಾಕೊಂಡು ಬಂದಿದ್ದಾರೆ ಹೊರತು ಯಾವುದೇ ಮೆಂಬರ್ ಬಂದು ಜವಾಬ್ದಾರಿ ತಾಂತಾ ಇಲ್ಲ. ದಯವಿಟ್ಟು ಇದ್ರ ಮುಖಾಂತರ ಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ಪ್ರತಿಯೊಂದು ಕಸದ ತೊಟ್ಟು ವ್ಯಾನ್ ಇದ್ದರೂ ಕೂಡ ನಮ್ಮ ಟೈಮಿಗೆ ಸರಿಯಾಗಿ ಬರ್ತಾ ಇಲ್ಲ. ಯಾವಾಗಲೂ ಒಂದು ಸತಿ ಬರ್ತಾರೆ, ವಾರದಲ್ಲಿ 2 ಸತಿ 3 ಸತಿ ಬರ್ತಾರೆ. ಅದು ಬಂದರೆ 11 ಗಂಟೆಗೆ 12 ಗಂಟೆಗೆ ಬರ್ತಾರೆ, ಅದು ಒಳ್ಳೆ ಟೈಮಿಂಗ್ಸಿಗೆ ಬರೋಲ್ಲ. ಈ ಏರಿಯಾದಲ್ಲಿರೋಂಥ ಸಮಸ್ಯೆ ಇಡೀ ಚೋಳೂರಿಗೆ ಬೇರೆ ಯಾವ ಏರಿಯಾದಲ್ಲೂ ಇಲ್ಲ.
ವರದಿ ಅನಿಲ್ ಕುಮಾರ್, ತುಮಕೂರು.
Mendu news network, ಸತ್ಯದ ಕನ್ನಡಿ.